ಎಂತ ಜಗತ್ತು ಮಗಳೇ ಪ್ರೇಮ, ಬೇಗ ಬಾ, ಬೇಗ ಬಾ.
ನಿಮ್ಮ ಅವ್ವನ ಹೊಟ್ಟೆ ದೌಡ್ ಬಾರ ಯವ್ವ.
ಯಾಕೆ ತಾಯಿ, ಏನಾಯ್ತು ತಾಯಿ? ಬೇಗ ಹೇಳು ತಾಯಿ, ಬೇಗ ಹೇಳು.
ಆಗೋದೇನು, ನಾನು ಹುಟ್ಟಿ 50 ವರ್ಷಗಳಾದರೂ ಯಾವ ಅಂಧಕಾರ ಜಗತ್ತಿನಲ್ಲಿ ಇದ್ದೇನೋ ಆ ಅಂಧಕಾರ ಜಗತ್ತನ್ನು ಬಿಟ್ಟು ಈ ಪೂರ್ಣ ಪ್ರಕಾಶವುಳ್ಳ ಹೊಸ ಜಗತ್ತಿನಲ್ಲಿ ಹುಟ್ಟಿ ಬಂದೆನು. ಮಗಳೇ ಪ್ರೇಮಲ, ಈ ನಿನ್ನ ರೂಪ ರೇಖೆಗಳೆಲ್ಲ ಇಂದು ನನಗೆ ಒಂದು ಕಾಲ ಹೆಚ್ಚಿದವು.
ತಾಯಿ,
ಧನ್ಯನು ಮಗಳೇ, ನಾನೇ ಧನ್ಯನು.
ಇದೇನು ತಾಯಿ, ಯಾರು ಎಂದು ನೋಡದಂತ ವಿಚಿತ್ರವಾದ ಲೋಕವನ್ನು ನಾವು ಕಾಣುವುದೆಂದರೆ ತಾಯಿ, ನೀನೇನು ಇಂದಿನ ಕುರುಡಿಯೋ ನಿನ್ನೆಯ ಕುರುಡಿಯೋ? ಹುಟ್ಟಿ 50 ವರ್ಷಗಳಾದವು. ಹುಟ್ಟು ಕುರುಡಿಯರಿಗೆ ಕಣ್ಣುಗಳು ಬಂದದ್ದು ತಾಯಿ, ಇದು ಯಾರೋ ಎಂದು ಕೇಳಿದಂತ ಮಾತು. ತಾಯಿ, ಇದು ಯಾರ ಪುಣ್ಯದ ವಶದಿಂದ ಆಗಿರಬಹುದು?
ಮಗಳೇ ಪ್ರೇಮಲ, ಪುಣ್ಯ ಎಂಬ ಶಬ್ದವು ಪುಸ್ತಕದಲ್ಲಿ ಮಾತ್ರ ಇರುವುದು, ಆದರೆ ನಮ್ಮ ಮಸ್ತಕದಲ್ಲಿ ಎಂದೂ ಬಂದಿಲ್ಲ.
ಹಾ.
ಕುರುಡರಿಗೆ ಕಣ್ಣುಗಳು ಬಂದದ್ದು, ಮೂಕರಿಗೆ ಬಾಯಿ ಬಂದದ್ದು, ಸತ್ತವರು ಪುನಃ ಜೀವಂತವಾಗಿ ಹುಟ್ಟಿ ಬಂದದ್ದು ಬಲ್ಲವರ ಬಾಯಿಂದ ಕೇಳಿದ್ದುಂಟು. ಮಗಳೇ ಪ್ರೇಮಲ, ನನ್ನ ತೆರಿಗೆ ಆ ನಿಜ ಹಸ್ತವು ಸೋಂಕಿದ ಕ್ಷಣನೇ ನನ್ನ ಎರಡು ಕಣ್ಣುಗಳು ಬಂದು ನೋಡಮ್ಮ.
ತಾಯಿ, ಹೌದು ತಾಯಿ, ಇಂಥ ಅಗಮ್ಯ ಕಾರ್ಯಗಳು ಮಹಿಮಾ ಪುರುಷರಿಂದಲ್ಲದೆ ಮನುಷ್ಯ ಮಾತ್ರದಿಂದ ಆಗತಕ್ಕ ಮಾತಲ್ಲ ತಾಯಿ. ಈತನ ಹಸ್ತವು ನಿನ್ನ ತಲೆಗೆ ಸೋಂಕಿದಾಗವೇ ನಿನ್ನ ಕಣ್ಣುಗಳು ಬರಬೇಕಾದ್ರೆ ಈ ನಿತ್ತಂತ ಮಹಿಮಾ ಪುರುಷನು ಮನುಷ್ಯ ಮಾತ್ರನಲ್ಲ, ಯಾತಕ್ಕೂ ಬಾರದ ಹೇಸಿ ಹೆಂಗಸರಾದ ನಾವಿಬ್ಬರು ಈತನಿಂದ ಅಲ್ಲ ಸಲ್ಲದ ಕೆಲಸಗಳನ್ನೆಲ್ಲ ಮಾಡಿಸಿಕೊಂಡೆವು, ಆಡಬಾರದ ಅಪಶಬ್ದಗಳನ್ನೆಲ್ಲ ಆಡಿದೆವು, ತಾಡನ ಮಾಡಬಾರದ ವಸ್ತುಗಳಿಂದ ತಾಡನ ಮಾಡಿದೆವು, ಬೈದೆವು, ಬಡಿದೆವು, ತಿವಿದೆವು, ಒದ್ದೆವು. ಈ ಎಲ್ಲ ಅಪರಾಧವನ್ನು ತನ್ನ ಮನಸ್ಸಿನಲ್ಲಿ ಹಿಡಿಯದೆ ಈ ನನ್ನ ತಾಯಿಗೆ ಹೊಸ ಜನ್ಮವನ್ನು ಕೊಟ್ಟ ಈ ನಿನ್ನ ಘನ ಉಪಕಾರವನ್ನು ಇದು ಒಂದೇ ಜನ್ಮದಲ್ಲಿ ಅಲ್ಲ, ಅನಂತ ಜನ್ಮದಲ್ಲಿ ತೀರಿಸಿದರೂ ತೀರುವಂತಿಲ್ಲ. ನಿಜಗುಣ ಹೇಳ್ತೇವೆ ಕೇಳು.
ತಾಯಿಗೆ ಅದೇನಿರುವುದು ಚಂದ್ರಾಗಿ ಹೇಳಿ.
ಅನಂತ ಕರುಣ ಉಳ್ಳಂತ ಶರಣ, ಅನಂತ ಕರುಣ ಉಳ್ಳಂತ ಶರಣ, ನಿನ್ನಯ ಪಾದಕ್ಕೆ ಎರಗುವೆವು. ಅನಂತ ಕರುಣ ಉಳ್ಳಂತ ಶರಣ, ಅನಂತ ಕರುಣ ಉಳ್ಳಂತ ಶರಣ, ನಿಮ್ಮಯ ಪಾದಕ್ಕೆ.
ನಿನ್ನ ಲೀಲಾ ಶಿವಬಾಲ. ನಿಜಗುಣ ಹೇಳ್ತೇನೆ ಕೇಳು.